ಏನು ಎಮ್ಮೆಪ್ಪ ಇದು? ಒಂದು ಲಾಕ್ ಕೊಟ್ಟು ತಂದೀನಿ. ಅವನು ಮೂರು ಸಲ ಗಬ್ ಕಟ್ಟಿಸ್ರ ಗಬ್ಬಿ ಕಟ್ಟಲಾಗ್ಯದ. ಇನ್ನು ಮಾರಾಟ ಮಾಡ್ಬೇಕಾದ್ರ ಯಾರು ತಗೊಲ್ಬೇಗ್ಯಾರ. ಎಮ್ಮಿ ಸಲ ಸಾಕಾಗಿ ಹೋಗ್ಯದ. ಅವನ ಮೇವರೆ ತಂದು ಹಾಕಿ ಹಾಕಬೇಕು ಇದಕ್ಕ. ಅವನು ಸಾಕು ಸಾಕಾಗಿ ಹೋಗ್ಯದ ಎಮ್ಮಿ ಸಲ. ಇಪ್ಪ ಆಕಲಿ ಮಲ್ಲು ಹೊಂಟಾನಲ್ಲ, ಮಲ್ಲು ಹಿಡಿದ್ರೆ ಯಾರಿಗಾರ ಹಾಕ್ತಾನವ. ಅವನೇ ಏನ್ರ ಕಾಜಿ ಕೊತ್ತಲ್ ಮಾಡವ. ಬರ್ಲಿ ನೋಡಣ. ಏ ಮಲ್ಲು ಬಾರೋ ಮಲ್ಲು.
ಅಮ್ಮ ನಮಸ್ಕಾರ ರೀ.
ಯಪ್ಪ ಏನ್ ನಮಸ್ಕಾರ ಆಯ್ತು ಯಪ್ಪ, ನನ್ನ ಬಸ್ತರೇನೆ ತೆಪ್ಪ್ಯದ.
ಯಾಕ್ರಿ ಮಾಮ, ಏನಾಗ್ಯದ್ರಿ?
ಲಾ ಕೊಟ್ಟು ಎಮ್ಮಿ ತಂದಿನಿ, ಏನದು ಎಮ್ಮಿ ಸಲ ಸಾಕಾಗ್ಯದ ನನಗೆ.
ಏ ಎಮ್ಮಿ ನಿಮ್ಮಂಗದ್ರಿ, ನಿಮ್ಮಂಗ ಎಮ್ಮೆ ಅದ್ರಿ, ಎಮ್ಮೆ ಹಂಗ ನೀವು ಇದ್ದೀರಿ.
ಎಮ್ಮಿ ನನ್ನಂಗ ಅದಪ್ಪ, ಖರೆ ಗಬ್ಬೆ ಕಟ್ಟಲಾಗ್ಯದ ಮಲ್ಲು.
ಎಮ್ಮಿ ಗಬ್ಬ ಕಟ್ಟಲಾಗ್ಯದ? ನನ್ ಗಬ್ಬೆ ನಾ ಕಟ್ಟಸ್ಲೆ ಏನ್ರಿ? ಹ್ಯಾಂಗ್ರಿ ಮಾಮಾರ, ಹಿಂಗ್ಯಾಕ್ ಮಾತಾಡಿದ್ರಿ ನೀವು?
ಏನು ಮಾಡೋದು, ಎಮ್ಮಿ ಸಲ ಸಾಕಾಗ್ಯದ. ನೀರೇ ಕಟ್ಟಿಸು ಗಬ್ಬ ಇಲ್ಲ ಮಾರೇ ಬಿಡು, ನಮಗ್ ಸಾಕಾಗ್ಯದ ನನಗೆ. ಲಾ ಕೊಟ್ಟು ಎಮ್ಮಿ ತಂದಿನ ಮಲ್ಲು, ಮೂರ್ ಸಲ ಗಬ್ ಕಟ್ಸಿನಿ, ಗಬ್ಬೆ ಕಟ್ಟಲಾಗ್ಯದ. ಯಾವಾರ ಮಳೆಗಿರಕ್ಕೆ ಅವ್ನ ಹಾಕಿಸ್ಬಿಡು.
ಹಿಂಗ್ರಿ ಮಾಮ, ಎರಡ್ ಮೂರ್ ದಿನದಾಗ ಒಂದ್ ಗಿರಾಕಿ ತರ್ತೀನಿ, ವ್ಯಾಪಾರ ಮಾಡಿಸಿ ಬಿಡ್ತೀನಿ. ಮತ್ತ ನನ್ನ ಕಮಿಷನ್ ನಿಮ್ಗೆ ಗೊತ್ತೇ ಅದಲ್ರಿ.
ಹಾ ಆಯ್ತಾಯ್ತು ಇರ್ಲಿ ತೋ, ನಿನ್ ಕಮಿಷನ್ ನಾ ಮಾಡ್ತೀನಿ.
ಹಾ ರೀ.
ಮೊದಲು ಮಾರಿಸೋದಕ್ಕೆ ಎಮ್ಮಿಗೆ ನನಗೆ ಸಾಕಾಗಿ ಹೋಗ್ಯದ.
ಮತ್ತ ನಮ್ಮ ಕಮಿಷನ್ ತರಕಾರ ನೋಡ್ರಿ ಮತ್ತ.
ನೀ ನಮ್ಮ ಮಳೆ ಇಲ್ಲ,
ಹಳೆ ಅಂದ್ರ ಮಲ್ಲು ರೀ, ಮಲ್ಲು ಅಂದ್ರ ಹಳೆ ರೀ. ಇದೊಂದ್ ಮಾತ್ ತಲ್ಯಾಗ ಇಟ್ಕೋರಿ. ಮಾವಿದ್ರ ಮನಿಗ್ ಬಂದ್ ಉಂಡೋರಿ ನೀವು.
ನನಗ ನೋಡ್ರಿ ಮಾರಸು ಎಮ್ಮಿಗಿ.
ಆಯ್ತಾಯ್ತು ಮಾಡಸ್ತೀನಿ ತೋರಿ. ಒಂದ್ ಚಲೋ ಗಿರಾಕಿ ಆದ್ರ ತಂದ್ ಬಿಡ್ತೀನಿ ನಿಮ್ ಕಡೆ.
ಹಾ ಆಯ್ತಾಯ್ತು ಮಾರಸು.
ಹೋಗಲ್ರಿ.
ಹಾ ಹೋಗ್ಬಾ. ಎಮ್ಮೇರೆ ಮಾರಿಸ್ತೀನಿ ಅಂತನ, ಕಮಿಷನರ್ ತೋತೀನಂತನ. ಎಟ್ ತೋತಾನೋ ಏನ್ ಸುದ್ದಿ, ಏನ್ ಅರ್ಧ ತೋತಾನೋ ಪೂರಾ ತೋತಾನೋ. ಇರ್ಲಿ, ಹಳೆನೇ ಹನಲ್ಲ. ತುಪ್ಪ ಚಲ್ದ್ರ ಹುಗ್ಗ್ಯಾಗ ಚಲ್ತು.
ಏನು ಮಲ್ಲು, ಕರಿಯರ್ ನಿನ್ನೆ ಆಗಿ ಹೋಯ್ತು. ಮತ್ತು ಇವತ್ತರ ಏನು ಪಾರ್ಟಿ ಗಿಲ್ಟಿ ಮಾಡಿಸ್ತೇನ ಏನಿಲ್ಲ?
ಏನ ಪಾರ್ಟಿಯೋ ಹುಚ್ಚ ಪಾರ್ಟಿಯೋ ಏನ ಬರೇ ಪಾರ್ಟಿಯೋ ಏನ್ ತಿಳಿಯದಂಗ ಆಗೈತಿ. ಯಾವ ಗಿರಾಕಿಲ್ಲ, ನಾ ಸುಮ್ ಕೂತೀನಿ, ನೀ ಬಂದೆ ಪಾರ್ಟಿ ಅನ್ಕೋತ. ಬರ್ಲಿ ಬರ್ಲಿ, ಯಾವ ಗಿರಾಕ್ ಬಂದೊಂದ ಸುಧಾರಾಸನ ಏನಾರ ಮಾಡಿ
ನೋಡಿ ಇವತ್ತರ ಮಾಡು.
ಮಾಡನ್ ಮಾಡನ್ ತಡಿ.
ಏನೋ ಮಲ್ಲು, ನೀನು ಸುಮ್ ಕುಂದ್ರವಲ್ಲ, ಹಿಂಗ್ಯಾಂಗ ಸುಮ್ ಕೂತಿದಿ? ಮತ್ತ ಎಲ್ರ ನೋಡವತ್ತೀನಿ ಗಿರಾಕಿಗಳು.
ನಾನು ನೋಡಿನೋ ಭಾಳ ಕಡ್ಡಿ ಬಿಟ್ಟು ಬಿಟ್ಟಿನಿ, ಕೆಲಸ ಕೊಡಲಾಗ ಏನ್ ಮಾಡೋದು? ಟೈಮ್ ಅಂದ್ ಭಾಳ ಅಡ್ಡ ಹತ್ತದ.
ನೋಡಿ ಇವತ್ತೊಂದ್ ದಿನ ಎಲ್ರ ನೋಡಿ ಸಂಜೆಟಿಗೆ.
ನೋಡೋಣ ತೋ, ದಮ್ಮ ರೆಡಿ. ಹಿಂಗ್ಯಾಕ್ ಮಾಡ್ಲಾಕತ್ತೀವಿ ಪುರ್ಸತ್ ಇಲ್ಲದಂಗ?
ನೋಡಪ್ಪ ಮಲ್ಲು, ನಮ್ಮಲ್ಲೇ ರೊಕ್ಕ ಇಲ್ಲಂಗಿಲ್ಲ, ಏನು ಇರಂಗಿಲ್ಲ.
ಹ್ಮ್
ಮತ್ತ ಸಂಜೆಟಿಗೆ ಏನ್ರ ಮಾಡಿ ನೋಡ್ ಮಾಡು.
ಮಾಡೋಣ ಮಾಡೋಣ, ಯಾವರ ಗಿರಾಕ್ ಬಂದ ಖಾಜಿ ಕೋತಲ್ ಮಾಡಿ ನಿಮ್ಗೆ ನಾಳೆ ಇಟ್ಟಿಗೆ ಪಾರ್ಟಿ ಮಾಡಿಸಿ ಬಿಡ್ತೀನಿ. ಜರಾ ಸುಮ್ ಕುಂದ್ರಿ ನೀ, ಮಾಡ್ಸಾನ ಏನಾರ ಮಾಡಿ.
ಯಪ್ಪ, ಇವ ಚಸ್ಮಾ ಹಾಕೊಂಡ್ ಹಿಂಗ್ ಹೊಂಟಾನ ಮಲ್ಲು, ಯಾರು ಇವ?
ಬ್ಯಾಂಕಿನ ಸಾಹೇಬ್ ಅದಾನ, ಹೊಸ್ದಾಗಿ ಬಂದಾನ, ಗೊತ್ತಿಲ್ಲ ಏನ್ ನಿನಗ?
ಹಿಂಗ ಗೊತ್ತಿಲ್ಲಪ್ಪ ನನಗ.
ಹ್ಮ್
ಮಲ್ಲು, ಅವನಿಗೆ ಏನೋ ಒಂದ್ ಸ್ವಲ್ಪ ಮಳ್ ಮಾಡಲತ್ತನಿ.
ಹ್ಮ್ ಅವ ಹೆಂಗ್ ಮಾಡ್ಲತ್ತಾನ? ಮೊದಲೇ ಬ್ಯಾಂಕಿನ ದೊಡ್ಡ ಸಾಹೇಬನವ.
ಬಲೆ ಬಲೆ ಅವ್ರಿಗೆ ಮಳ್ ಮಾಡಿದತ್ತ, ಅವ ಗಿಡ ತಪ್ಪಲ್ಲ ನಿನಗ.
ಹಿಂಗತಿ ಸುಮ್ ಕುಂದ್ರ, ಜರ ಬರ್ಲಿ, ಡಾಂಬರ್ಗಳಿಗೆ ಒಗದೇ ಬಿಡ್ತೀನಿ.
ನೋಡ್ ನೋಡ್ ಒಂದ್ ಸ್ವಲ್ಪ ನೋಡು.
ಸುಮ್ಮನೆ ಕುಂದ್ರ ನೀ, ಗಡ್ಡ ಬಡ್ಡ ಮಾಡಬೇಡ.
ಆ ನಮ್ಗೆ ಏನು ಕೊಡ್ಲಿ, ಕ್ಯಾಂಡಿ ಕಸ್ಕೊಂಡ್ ಸುಮ್ ಕುಂದ್ರ.
ಏಯ್ ಬರ್ಗಳ, ಬರ್ಲಿ ಬರ್ಲಿ, ನೋಡಕ್ ಕೇಳೋಣ. ಯಾಕೋ ನಿಮ್ಮ ಒಯ್ದು ಕಂಟಿನ್ಯೂ ಮಾಡ್ತೀರಿ ಅಂದರೆ? ಆ ನಿಮ್ಮ ಒಯ್ದು ಇವನು ಹಿಂಗೆ ನೀನು ಹಿಂಗೆ ಹೆಂಗ್ ನಡೀತದ? ಸುಮ್ಮನೆ ಕುಂದ್ರ, ನಾ ಎಲ್ಲ ಮಾಡ್ತಾ. ನಮಸ್ಕಾರ ರೀ ಸಾಹೇಬ್ರ.
ನಮಸ್ಕಾರಪ್ಪ ಮಲ್ಲಪ್ಪ.
ಚಸ್ಮಾ ತೆಗೀರಿ, ಸಿಟ್ಯಾಗ ನಡಿತಾವ್ರಿ, ಇಲ್ಯಾಂಗ ನಡಿತಾವ್ರಿ ಹಳ್ಳ್ಯಾಗ? ಡಬ್ಬಿಗಿನ ಬಿದ್ದಿರಿ.
ಏ ಮಲ್ಲಪ್ಪ, ಇದು ನಂಬರ್ದೈತೆಪ್ಪ.
ಇರ್ಲಿಲ್ರಿ, ಈ ಕಡೆ ಎಲ್ಲಿ ಹೊಂಟ್ರಿ?
ಇದು ಹಾಲಿಗೆ ಹೊಂಟಿನ ನೋಡು ಡೈರಿಗೆ.
ಅಲ್ಲಿಗೆ ಹೊಂಟ್ರಿ?
ಹಾ.
ನಿಮ್ಮೊಂದು ಕೆಲಸ ಹೇಳ್ತೀನಿ, ಮಾಡ್ತೀರೇನ್ರಿ?
ಏನಪ್ಪ?
ಸುಮ್ಮಂದು ಎಮ್ಮಿನಿ ಸೂಟ್ ಬಿಡ್ತೀನಿ, ತೊಗೊಂಬಿಡ್ರಲ್ಲ.
ಏ ಮಲ್ಲಪ್ಪ, ಎಮ್ಮಿ ನಮ್ಮ ಮನ್ಯಾಗ ಯಾರು ನೋಡ್ತಾರೋ?
ಸುಮ್ಕೊಂದ್ರಿ, ನಿಮಗ್ ಗೊತ್ತಾಗಲ್ರಿ.
ಅದೆಲ್ಲ ಆಗಲ್ಲಪ್ಪ ಎಮ್ಮಿದ್ ನಮ್ಗ. ಮಲ್ಲಪ್ಪ, ಹ್ಯಾಗ ತಲೆ ಹಾಕೊಂಡಿರ್ತಿ.
ಹೇಳ.
ಹಾ, ಏನ್ ಹೇಳ ಮಲ್ಲು?
ನಮ್ಮ ಮಾಮನ ಬಲ್ಲಿ ಒಂದು ದೊಡ್ಡ ಗೊಡ್ಡ ಎಮ್ಮೆ ಅದ, ಇವನಿಗೆ ಇಸುಗುಟ್ಟಿ ಬಿಡಮೇನ ಸುಮ್ಮ.
ಹಾ, ಸಾಹೇಬಗ ನಡೀತದಲ್ಲ?
ಹಾ, ಇಸುಗುಟ್ಟಿ ಕಿಶನ್ ನಮ್ದು ಅಟ್ ನಮ್ಮ ಕಡೆಗೆ ಮಾಡ್ಕೊಂಡು ಈ ಕಡೆ ಉತ್ತರಕ್ಕೆ ಹೋಗ್ಬೇಡನು,
ಏ ನಡೀತದಲ್ಲ?
ಮಾಡ್ಬಿಡಣ ತಡ ಕೆಲಸ.
ಹಾ,
ಸುಮ್ಕೊಂಡ್ರೆ ನಾವು ವಯಸ್ಸಿನ ಮ್ಯಾನೇಜರ್ ಹಾಕಿಬಿಡಮ್ ಗ್ಯಾಟ
ನಡಿ ನಡಿ, ಸಾಹೇಬಿಗೆ ಮಳ್ ಮಾಡಿ ಹಾಕ್ಬೇಡ ಎಮ್ಮಿ.
ಅಟ್ ಮಾಡಿಬಿಡೋಣ ಕೆಲಸ.
ನಡಿ,
ಏಯ್ ಬರ್ತೀಯ ನಿಜ ಮಕ್ಕೋತಿ ಬಾ. ನೀ ದೊಡ್ಡ ದೊಡ್ಡ ನಾ ಹೇಳಿನ ಸೈಬಾಗ ಹಿಂಗ್ಯಾಕೋ ಕಾಡಿಗೆ ಕಾಣ್ತಿಲ್ಲ. ಏಯ್ ನಾ ಅಲ್ಲೆಲ್ಲ ಹೇಳಿ ಹೇಳಿ ಇದು ಮಾಡ್ತೀನಿ, ನೀವು ಅಡ್ಡ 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 ಮಾತಾಡೋದು ಮಾಡೋದು ಮಾಡ್ಬೇಡ ಹೇಳ್ತ ನಾ ನಿಮ್ಗ.
ಆಟ್ ಮಾಡಿ, ಆಟ್ ಮಾಡು.
ಹಾ, ಒಟ್ಟು ನಿಮಗ ಧಾಬಾಕ್ ಹೋದ್ರೆ ಸಾಕಿಲ್ಲ.
ಹಾ, ಸಾಕು ಸಾಕು
ಹಾ, ಸಾಕ್ ಸಾಕ್.
ಹಾ, ಒಟ್ಟು ನೀವು ಸುಮ್ ಕುಂದ್ರೆ ಆಟ ಮಾಡಿ ಬಿಡ್ತಾನ.
ನಮ್ಗೇನು. ಹಾ,
ಹಾ.
ಹಾ
ಹಾ, ಹಾಲ್ ಸಾಹೇಬ್ ನಿತ್ತಲ್ಲ, ನಡಿ ಹೋಗ ನಡಿ.
ಹೌದಲ್ಲೋ, ಅಲ್ಲಿ ಪಟ್ನೆ ಹೋಗಿ ಒಂದು ಏನಾರ ಮಾಡಿ ಮುಗಿಸಿ ಬಿಡೋಣ ಬಾ.
ಯಾಕಲ್ ಬಾ ಅಂದ್ರ ನೋಡಪ್ಪ.
ನಮಸ್ಕಾರ ರೀ ಸರ.
ನಮಸ್ಕಾರಪ್ಪ ಮಲ್ಲಪ್ಪ.
ಸರ, ಸುಮ್ಮನೆ ಆರ್ ಎನ್ ಡೈರಿಗೆ ಹೋಗಿ ಯಾಕೆ ಹೈರಾಣ ಆತ್ರಿ? ಒಂದ್ ಎಮ್ಮೆ ಕೊಡ್ತೀನಿ ನಡ್ರಿ ನಿಮ್ಗ.
ಏ ಮಲ್ಲಪ್ಪ, ಎಮ್ಮಿದದ ಆಗಲ್ಲ ನಮ್ಗ.
ಸರ, ನಾ ಹೇಳೋದು ಕೇಳ್ರಿ, ಒಂದ್ ಎಮ್ಮೆ ಅದ ಸಸ್ತದಾಗಿ ಸುಡ್ತೀರಿ, ನಡ್ರಿ ಹೋಗೋಣ ತರ್ಲಕ.
ಏ ಬೇಡ ಮಲ್ಲಪ್ಪ, ಆ ಎಮ್ಮಿ ತಂದ್ ನಮ್ ಬಿಲ್ಡಿಂಗ್ದಾಗ ಎಲ್ಲಿ ಕಟ್ಟತಿ?
ಬಿಲ್ಡಿಂಗ್ ಯಾಕೆ ಕಟ್ತೀರಿ? ಮಗಲ ಒಂದ್ ಪದರ ಶೆಡ್ ಹಿಡಿದು ಒಂದ್ ಆ ಹೇಳ್ರ ಮನಗಂಡ ಕೆಲಸ ಆಗಿ ಹೋಗ್ತದ್ರಿ.
ಏ ನಡೀತದಲ್ರಿ.
ಮನೆ ತುಂಬ ಹಾಲೇ ಹಾಲ್ರಿ.
ಮಲ್ಲಪ್ಪ, ಅದೆಲ್ಲ ಆಗಲ್ಲ ನಮ್ಗ. ಅದಕ್ಕ ನೀರ ಮೇವ ಮಾಡ್ಬೇಕು, ಅದಕ್ ಕಟ್ಟೋದ್ ಎಲ್ಲಿ, ಅದ್ರ ಆಳ ಹೋಳ ಎಲ್ಲ ಬಹಳ ಅದ. ನಮ್ಮ ಕೆಲ್ಸ ನಮ್ಗ ರಗಡಾಗಿ ಹೋಗಿರ್ತದ. ಅಂತಾರ್ದಾಗ ಎಮ್ಮಿ ತಂದ್ ಏನ್ ಮಾಡವ್ನಿ?
ನಾವೊಂದ್ ಮಾತು ಹೇಳ್ತೀನಿ ಕೇಳ್ರಿ, ಇದು ಆಡ್ರಿ. ಮೂರ್ ಹೊತ್ತು ಊಟ ಹಾಕದ್ರಪ್ಪ ಅಂತಂದ್ರ ನಿಮ್ ಕೆಲಸ ಎ ಟು ಜೆಡ್ ಮಾಡಿ ಹಾಲು ತಂದ್ರ ನಿಮ್ ಟೇಬಲ್ ಮ್ಯಾಗ ಇಡ್ತಾನ್ರಿ. ಒಟ್ಟು ವಿಚಾರ ಮಾಡಿ ನೋಡ್ರಿ. ನಾ ಏನ್ ಅಂದಿನ ಅನ್ನಕತ್ರಿ ಹಿಂದ್ರಡೆ.
ಹಿಂಗತಿ ಮಲ್ಲಪ್ಪ?
ಹ್ಞೂ ರೀ, ತೊಗೊಂಡ್ ಬಿಡ್ರಿ. ಯಾಕಂದ್ರ ಇಂಥ ಎಮ್ಮಿ ಎಲ್ಲಿ ಸಿಗಂಗಿಲ್ರಿ.
ನೋಡು, ಇವ ಮಾಡ್ತಾನಿಲ್ಲ.
ಏ ಮಾಡ್ತಾನ್ರಿ, ಗರೀಬ್ ಬಾರದ್ರಿ. ನೋಡ್ರಿ ನೋಡ್ರಿ, ಅವ್ನ್ ಚೇರಾರಿ ಹ್ಯಾಂಗದ ನೋಡ್ರಿ.
ನಿಮ್ ಸರ ಕರ್ಕೊಂಡ್ ಬಂದ್ಯಾರ ಸರ್ ಅವ್ನಿಗೆ.
ಹಾ ರೀ.
ಹಿಂಗತಿರಿ?
ಹಾ ರೀ, ಪುಣಾಕಿದ್ರಿ ಅವ ಪುಣಾಕ್ರಿ. ಸರ, ನಿಮ್ಮಲ್ಲಿ ದೊಡ್ಡ ದೊಡ್ಡ ಮಂದಿ ಬರ್ತದ್ರಿ, ಎಟ್ಟತ್ತ ಹಾಲು ಪುರಾಟ ಆತಾವ್ರಿ. ಒಂದ್ ಎಮ್ಮಿ ತೊಗೊಂಡ್ ಬಿಟ್ರಿ ಆಯ್ತ್ರಿ. ಹಿಂಡದ ಕುಡ್ಸೋದದ, ಹಿಂಡದ ಕುಡ್ಸೋದದ್ರಿ.
ಹ್ಮ್ ಇಟ್ಟೆಲ್ಲ ಹೇಳಗತ್ತಿದ್ ಮಲ್ಲಪ್ಪನಿ. ನೋಡನ್ ನಡಿ, ಆ ಎಮ್ಮೆರಿ ಎಂತದ ಮತ್ತ ಆಳಿಗ್ನು ಕೊಡ್ತಾ ಅಂತಿದ್ದಿ.
ಹ್ಞೂ ರೀ.
ಹ್ಮ್ ನೋಡನ್ ನಡಿ. ನಾ ನೋಡಪ್ಪ ರೊಕ್ಕ ಕೊಡವ ಬರೀ.
ಹ್ಞೂ ರೀ.
ಆ ಎಮ್ಮಿದ್ ಪತ್ರ ಶೆಡ್ ಹೊಡಿಸಿ ಅದಕ್ಕೆ ಇಡೋದು, ನೀರ ಮೇವ ಆಳ ಅದೆಲ್ಲ ನಿನ್ ಕಡೆ ನೋಡಪ್ಪ.
ಯಾಕಲ್ಲ ಯಾಕಲ್ಲ ಎಮ್ಮೆ ನೋಡ್ಬರ್ರಿ ನೀವು ಹ್ಯಾಂಗದ್ರಿ ಎಮ್ಮೆ ಎಷ್ಟ್ ಮಸ್ತ್ ಅದ ರೀ.
ಏ ಭಾರಿ ಅದ್ರಿ ಸರ್ ಎಮ್ಮಿ.
ನೋಡ್ ಮಲ್ಲಪ್ಪ, ನಮ್ಗರೆ ಎಮ್ಮಿ ದನ ಕರ ಏನು ಮಾಹಿತಿ ಇಲ್ಲ. ನಿನ್ ಗೊತ್ತೇ ಅದಲ್ಲ, ನಾವೆಲ್ಲ ನೌಕರದಾರ ಮಂದಿ.
ಹೌದ್ ಹೌದ್ರಿ.
ಅದು ಇಸ್ಗುಟ್ಟು ಇಸ್ಗುಟ್ಟಿ ಮನುಷ್ಯಾಗ ಹೇಳಿ ಅದಕ್ ಪತ್ರ ಶೆಡ್ ಹೊಡೆದು ಚಂದಾಗಿ ಇಡಾವ ನೀನೇ ನೋಡಪ್ಪ.
ಯಾಕೆ ವಿಚಾರ ಮಾಡ್ತೀರಿ? ನಾ ಇದ್ದಲ್ರಿ. ಇಪ್ಪತ್ತು ವರ್ಷಗಟ್ಲೆ ಹಾಲು ಉಂಡು ಹೈನು ಉಂಡು ಬೆಳ್ದಂತ ನಮ್ಮ ಮನೆತನದ್ರಿ. ನೀವು ಎಲ್ಲಷ್ಟು ವಿಚಾರ ಮಾಡ್ಬೇಡ್ರಿ. ಬರ್ರಿ ಬರ್ರಿ ಬರ್ರಿ, ನೀವು ಎಮ್ಮೆ ನೋಡಿ ಬರ್ರಿ. ಇಲ್ಲಿ ನಿತ್ರ ಅದೇನ ಆತಾರಲ್ರಿ, ನೀರಾಗ ಎಮ್ಮೆ ಮುಣ್ಸಿ ವ್ಯವಹಾರ ಮಾಡ್ದಂಗ ಆತಾರಲ್ರಿ, ಹಂಗ ಆಗ್ಬಾರ್ದು ನಿಮ್ದು.
ಬರ್ರಿ ನೋಡಕತ್ತಿ ಸರ್.
ಆಯ್ತು ನೋಡನ್ರಿ, ನನಗರೆ ಅದ್ರಾಗ ಏನು ತಿಳಿಯಲ್ಲ.
ಹಾ ರೀ, ನೀವು ಎಮ್ಮೆರ್ ನೋಡ್ರಿ, ಮನಿಗ್ ಮಹಾಲಕ್ಷ್ಮಿ ಬಂದಂಗ ಆತಾರಿ ಎಮ್ಮೆ ನೋಡಿದ್ರ. ಬರ್ರಿ ಹೋಗಣ್ರಿ.
ಆಯ್ತು ನಡಿ ನೋಡೋಣ.
ದೊಡ್ಡ ದೊಡ್ಡ ವ್ಯಾಪಾರ ಮಾಡೀನ್ರಿ ಸರ.
ಆಯ್ತು ಆಯ್ತು ನಡಿ ನೋಡೋಣ.
ಹಾ ರೀ.
ನೋನ ಇದಕ್ಕ ಮೇವು ಹಾಕಿ ಹಾಕಿನೇ ಸಾಕಾಗ್ಯದ. ಅವ್ನ ಎಂತ ಎಮ್ಮೆ ಗಂಟೆ ಬಿದ್ದದ ನಾನು ನೀ ಬರ್ಕ. ಇಪ್ಪ ಮಲ್ಲಪ್ಪ ಹೊಂಟನಲ್ಲ ಯಾರಿಗ ಕರ್ಕೊಂಡು. ಬರ್ಲಿ ಬರ್ಲಿ, ಮನೆ ಹೇಳಿದ ಅದೇ ಅಪರ್ ಸಲೇನೆ ಹೊಂಟನೆ ಯಾರಿಗ್ ಗೊತ್ತು. ಬರ್ಲಿ ನೋಡಣ. ಬಾರಪ್ಪ ಮಲ್ಲಪ್ಪ, ನಮಸ್ಕಾರ.
ನಮಸ್ಕಾರ ಅಮ್ಮ. ಇವರೇ ನೋಡ್ರಿ ಬ್ಯಾಂಕ್ ಮ್ಯಾನೇಜರ್ ರೀ, ಅವ್ರಿಗೆ ಏನ್ ಬೇಕಾಗಿದೆ ನೋಡ್ರಿ.
ಹೆಂಗ್ರಿ? ನಮಸ್ಕಾರ ಮ್ಯಾನೇಜರ.
ನಮಸ್ಕಾರಪ್ಪ.
ಇದೇ ನೋಡ್ರಿ ಎಮ್ಮಿ.
ಏ ನನಗೇನ್ ತಿಳಿಯದಪ್ಪ ಎಮ್ಮ್ಯಾಗ. ಮೊದಲನೇ ಹೇಳವ ಅವನೇ ಇಸ್ಕೊಟ್ಟವ.
ನಮ್ಮ ಮಾವ್ರ ಅದಾರ್ರಿ, ಅವ್ರೇನ್ ಸುಳ್ಳು ಹೇಳಂಗಿಲ್ಲ. ಏಕ್ ನಂಬರ್ ಅದ ಎಮ್ಮಿ ರೀ. ಬೇಕಾ ಹಾಲು ಎಂಟು ನೋಡ್ತೀರಿ ನೋಡ್ರಿ ನೀವು, ಬ್ಯಾಡ ಅನ್ನಂಗಿಲ್ರಿ.
ಮಲು, ನನಗೇನ್ ತಿಳಿತದಪ್ಪ ಅದ್ರಾಗ?
ಹಾ ರೀ.
ನೀನೇ ಹೇಳವ ನೀನೇ ಕೇಳವ, ಬರೇ ರೊಕ್ಕ ಕೊಡವ ನೋಡ್ ನಾ.
ಏ ಭಾರಿ ಅದ್ರಿ ಸರ್ ಎಮ್ರಿ.
ಹೇಳೋ ಸಾಹೇಬ್ರಿಗೆ.
ಬರೀ ಕಬ್ಬಿನ ವಾಡೇನೆ ಹಾಕ್ಯಾರ ಅದಕ್ರಿ, ಮಸ್ತ್ ಮೈಸ್ತಾನ ಎಮ್ಮಿರಿ ಅವ್ರಿ.
ಹಿಂಗ್ರಿ?
ಹಾ ರೀ.
ಸರ, ಎಮ್ಮಿನೇ ಹ್ಯಾಂಗ ಇರ್ಬೇಕಾದ್ರ ಎಮ್ಮಿ ಮನುಷ್ಯ ಹ್ಯಾಂಗ ನೋಡ್ರಿ.
ಹಾ ಹೌದಲ್ಲೋ ಮಲ್ಲು, ಇರ್ಲಿ ತೋ ನೋಡಣ ಏನ್ ಹೇಳ್ತಾರ ನೋಡು, ನಾ ದುಡ್ಡು ಕೊಡ್ತೀನಿ ಅದ್ರದ್ದು.
ಮಲ್ಲು ಬರೇ ಮಾಮ ಮಾಮನೇ ಎಲ್ಲಗತ್ತಾನ. ಊರನ್ನ ಮಂದಿಗೆಲ್ಲ ಏಟ್ ಇಡ್ತಾನೆವ. ಇಲ್ಲಿ ನನಗ ಏಟ್ ಇಟ್ಟು ಹೋತಾನೆ ಯಾರಿಗ್ ಗೊತ್ತಿವ. ಮೊದಲೇ ಒಂದು ಕೊಳ್ಳನ ಒಂದ್ ಚೈನ್ ಇತ್ತು, ಅದು ಮಾರಿನಿ. ಇವ ಕೈಯದೊಂದ್ ಇಟ್ಟು ವಾದ ಇದು ಬಿ ಎಲ್ಲಿ ಮಾರಿಸ್ಬೇಕತ್ತಾನ ಯಾರಿಗ್ ಗೊತ್ತಿವ.
ಸರ ಹೇಳಕ್ ಏನದ್ರಿ, ಎಮ್ಮಿಗೆ ಒಂದ್ ಲಕ್ಷ ರೂಪಾಯಿ ಕೊಟ್ಟು ತಂದನ್ರಿ ಅವ ರೀ. ಮೂರ್ ನಾಲ್ಕು ತಿಂಗಳು ಮೈಸನ್ರಿ. ಅದ್ರಾಗ ಒಂದ್ ಎರಡ್ ಮೂರ್ ದನಗಳು ಅವ್ರ ಅವನಿಗೆ. ಅದು ಅವೇ ಕಾಯೋದಾಗಲ್ಲ ಅವನಿಗೆ. ಇನ್ನೊಂದು ಹತ್ತು ಇಪ್ಪತ್ತು ಕೋಟಿ ಕರೆ ತೊಂದ್ ಹೋಗಕತ್ತಿರತ್ರಿ.
ಬರಬಾರ್ದಲ್ರಿ
ಅವ್ರು ಹೇಳೋದು ಬರೋಬರ ಅದ್ರ ಸರ, ಆಟ ಮಾಡ್ರಿ.
ಸರ. ಆ ಎಮ್ಮಿಗೆ ಅವ ಏನೇನ್ ತಿನ್ನಿಸ್ತಾನ ಗೊತ್ತೇನ್ರಿ ನಿಮ್ಗ?
ಏನ್ ತಿನ್ನಿಸ್ತಾನೋ?
ಉಪ್ಪಿಟ್ಟ, ಶಿರಾ, ರೈಸ, ಇಡ್ಲಿ, ವಡಾ, ಬೋಂಡಾ ಬಜ್ಜಿ ಇವೆಲ್ಲ ತಿನ್ನಸ್ತಾವ ನೋಡ್ರಿ ಮುಂಜಾಳದ್ರಿ. ಏನ್ ಕೇಳ್ತ್ರಿ ಎಮ್ಮಿ ಹಾಲಾತ?
ಅಪ್ಪಾ, ಇವೆಲ್ಲ ತಿನ್ನಿಸ್ತಾರ ಇದಕ್ಕ?
ಜಿಲೇಬಿ, ಉಂಡಿ, ಬೋಂದ್ಯಾದ ಉಂಡಿ, ಬಾಲುಷ ಇಟ್ಟೆಲ್ಲಾ ಹಾಕ್ತಾರ್ರಿ ಅದಕ್ರಿ.
ಸರ, ಮಟನ, ಚಿಕನ, ದಾಲ್ ಚಿಕನ್ ಒಟ್ಟು ತಿನ್ನಿಸ್ತಾರೆ. ಅದಕ್ಕಲ್ಲಿ ಹಿಂಗಾದ್ರಿ ಸರ ಎಮ್ಮಿ.
ಅಯ್ಯಪ್ಪ, ಏನೋ ಮಲ್ಲಪ್ಪ, ಇದು ಎಮ್ಮೆ ಅದ ಏನದು?
ಇನ್ನ ನಮ್ಗ ಎಲ್ಲಾ ಐಟಮ್ಗಳು ಗೊತ್ತಿಲ್ರಿ. ಮಾಲಕ ಕೇಳ್ರಿ, ಮಾಲಕ ಹೇಳ್ತಾನ ನಿಮಗ.
ಸರ, ನೀರ್ ಬಿ ಅದಕ್ ಫಿಲ್ಟರ್ ನೀರ್ ಬೇಕ್ರಿ. ಇವು ಹಬ್ಸದ ನೀರ ನಾವ್ ನೀರ್ ನಡೆಯಂಗಿಲ್ರಿ ಅದಕ್ಕ.
ನಮ್ಮ ಎಮ್ಮಿ ತಿನ್ನೋದ್ ಏನ್ ಕೇಳಿರಿ ಸರ ನೀವು? ತಂದೂರಿ ಚಿಕನ, ಕಬಾಬ, ಶೇರ್ವಾ ವಿರ್ವಾ ಕುಡಿದ್ರ ನಿಕ್ಕ ಬಕೆಟ್ ಗಟ್ಲೆ ಕುಡಿದ್ರಿ, ಬಕೆಟ್ ಗಟ್ಲೆ. ಏನ್ ತಿಳಿದ್ರಿ ಎಮ್ಮಿಗಂದ್ರ?
ಸರ, ಇದು ಅಟ್ಟೆ ಇಲ್ರಿ, ಕಡ್ಜಾಳ, ಮೆಕ್ಕೆಜೋಳ ಒಟ್ಟು ತಿತ್ತದ್ರಿ. ಮತ್ತ್ ಜೋಳ ಬಿ ತಿತ್ತದ್ರಿ, ಹಿಟ್ಟು ಬಿ ತಿತ್ತದ್ರಿ, ಏನ್ ಬಿ ತಿನ್ನಿಸ್ರಿ ತಿತ್ತದ್ರಿ. ಅದಕ್ಕಲ್ಲಿ ಎಮ್ಮಿ ಹಿಂಗಾದ್ರಿ ಸರ. ನೋಡ್ರಿ ನೋಡ್ರಿ ಎಮ್ಮಿಗೆ ಸ್ವಲ್ಪ.
ಏ ಅದ್ಯಾಂಗೋ ಕುರ್ಸಲ್ಯ?
ಸರ, ಒಂದ್ ಸ್ವಲ್ಪ ಫರಾಕ್ ಬಿತ್ತ ನಿಮ್ಗ ತಿತ್ತದ್ರಿ ಸರ್. ಅಂತ ಎಮ್ಮೆ ಅದ್ರಿ ಅದು.
ಹೌದು.
ಹಾ ರೀ ಸರ, ನೋಡ್ರಿ ಎಮ್ಮಿಗೆ ಸ್ವಲ್ಪ ನೋಡ್ರಿ, ಮೂವತ್ತೆಟ್ ಹ್ಯಾಂಗ ನೋಡ್ರಿ ಎಮ್ಮಿದು.
ಏ ಇಂಥ ಎಮ್ಮೆ ಎಲ್ಲಿ ನೋಡಿಲ್ ಬಿಡು ಅಪ್ಪನ.
ಅದಕ್ಕಲ್ಲಿ ಹಿಂಗಾದ್ರಿ ಸರ್ ಎಮ್ಮಿ.
ಹೌದೌದೌದು, ನೀ ಹೇಳ್ದಂಗ ಹಂಗೆ ಅದ ಎಮ್ಮಿದು.
ಸರ, ನೈಟ್ ಟೈಮ್ದಾಗ ರೀ O T, B P, original choice, I B ಅದು ಸುದ್ದಿ ಅಪ್ಪನೇ ಹೊಡಿತದ್ರಿ. ಸುಮ್ಮ ಒಪ್ಕೋರಿ, ಪಟ್ನೆ ತೊಗೊಂಡ್ ಹೋಗೋನು. ಅವ್ ಮಾಲಕ ಮನಸ್ಸಿನ ಚೇಂಜ್ ಮಾಡೋ ಮತ್ತೆ ಯಾರಿಗೆ ಕೊಟ್ಟಂದ್ರ ಇಂಥ ಎಮ್ಮಿ ನಮಗ್ ಸಿಗಲ್ರಿ. ನಡ್ರಿ ತಗೋರಿ, ವಿಚಾರ ಮಾಡ್ಬೇಡ್ರಿ.
ಮಲ್ಲಪ್ಪ, ಈ ಎಮ್ಮಿಗೆ ಹಿಟ್ಟೆಲ್ಲ ಯಾವಾಗ ತಿನ್ಸೋದು ನಾವು?
ಸರ, ನೀವೇನ್ ಅಟ್ಟೆಲ್ಲ ಹಾಕಪ್ ಜರೂರತ್ ಇಲ್ರಿ. ವಾಡಿ ಕಣಿಕಿ.
ಚಿಂತಿಗನ್ ಹುಲ್ಲ, ಕಡ್ಜಾಳ, ಹಸಿರು ಹುಲ್ಲ್ ಹಾಕಾರ ಎಮ್ಮೆ ನೆಟ್ ಎಟ್ ಹಿಂಡ್ಬೇಕ್ರಿ, ರಗಡ್ ಹಿಂಡ್ತಾರ ಎಮ್ಮೆ.
ಹಾ, ಮನಿ ತುಂಬ ಹಾಲೇ ಹಾಲ್ರಿ.
ಹಾ.
ನೀವ್ ಸುಮ್ ವಿಚಾರ ಮಾಡ್ಬೇಡ್ರಿ, ಪಟ್ಟ ತೊಂದ್ ನೋಡಿ ಹೋಗೋನು.
ಅಲ್ಲೋ ಮಲ್ಲಪ್ಪ, ಹಿಟ್ಟೆಲ್ಲ ಹೇಳ್ತೀರಿ ನೀವು, ಎಮ್ಮಿ ಹಾಲ ರೇಟ್ ಹಿಂಡ್ತದ ಇದು?
ಸರ, ನಮ್ಮ ಎಮ್ಮಿ ಹಾಲ್ ಹಿಂಡೋದ್ ನೋಡಿದ್ರ ನಿಮ್ಗೆ ಹೇಲಿ ಬೀಳ್ತಾರ ಸರ.
ಅಪ್ಪ, ಏ ಮಲ್ಲಪ್ಪ, ಏನು ಈ ಮನುಷ್ಯ ಹಿಂಗ್ಯಾಗ ಮಾತಾಡ್ತಾನಿವ?
ಸರ, ಹಂಗೆ ಮಾತಾಡ್ತಾನ್ರಿ ಅವ, ಅಡವಿ ಮನುಷ್ಯ ಅನ್ರಿ. ಹೊಟ್ಟೆ ಹಾಕೋರಿ, ಇಲ್ಲ ಹಿಡಿಸ್ಲಿ ಅಂದ್ರ ಕಿಶಾಗಾರ ಹಾಕೋರಿ.
ಏನು ಮಲ್ಲಪ್ಪ, ಏನ್ ಮಾತಾಡ್ತೀನಿ? ಇಂಥ ಮನುಷ್ಯ ಕಾಣಿಸ್ತಾನ ಇವ, ಕಿಶದಾಗ ಹಿಡಿಸ್ತಾನ.
ಅವನಿಗಲ್ರಿ ಸರ, ಅವ ಅಂದ ಮಾತ ಕಿಸೆ ಹಾಕೊಂಡ್ರಿ. ಅವನಿಗೆ ಹಾಕ ಕಿಸೆ ಹುಚ್ಚಿ ತೆಳಗ್ ಬೀಳ್ತದ್ರಿ ನಿಮ್ದು.
ಏನ್ರಿ ಸರ, ಬರೇ ಮಾತೇ ಹೇಳಕತ್ತೀರಲ್ಲ, ಎಮ್ಮಿ ತೋತ್ರಿ ಏನ್ ಎಲ್ಲಿ ನೀವು? ಏನ್ ಮಾತಾಡ್ ಹೊಲಕ್ ಬಂದಿರಿ ನೀವು?
ನಾವೆಲ್ಲಿ ಮಾತಾಡ್ಲಕತ್ತೀವಪ್ಪ, ನೀವೇ ಮಾತಾಡ್ಲಕತ್ತಿರಲ್ಲ. ಮತ್ ಹೇಳದ್ರದ್ ಏಟ್ ರೊಕ್ಕ ಆತದ ಏನು ಮಲ್ಲಪ್ಪನ ಮುಂದೆ ಹೇಳು, ನೋಡಿ ಮುಗಿಸ್ ತಗೊಂಡ್ ಬಿಡಾನು. ಮಲ್ಲಪ್ಪ, ಆ ಎಮ್ಮಿಗೆ ಏನ್ ಹೇಳ್ತಾರ ಎಟ್ ಹೇಳ್ದಟ್ಟು ಕೊಟ್ಟು ತೊಗೊಂಡ್ ನಡಿ, ಮುಗಿಸೋದ್ ನಾ ಎಮ್ಮಿದ ವ್ಯಾಪಾರ.
ಏನ್ ಹೇಳಕ್ ಏನದ ಸರ, ಅಣ್ಣ ಹೇಳ್ದಂಗ ಒಂದು ಇಪ್ಪತ್ತಕ್ ಮುಗಿಸ್ಬಿಡ್ರಿ.
ಏ ಮಲ್ಲಪ್ಪ, ಈ ಎಮ್ಮಿಗೆ ಒಂದು ಇಪ್ಪತ್ತು ಭಾಳ ಆತದ.
ಎಟ್ರ ಕುಡಿಬೇಕತ್ರಿ?
ಈಗ ಒಂದು ಹತ್ತು ಕೊಡಾನ್ರಿ.
ಬಿಡೋ ಮನುಷ್ಯ ಅದ ನೋಡ್ರಿ ಸರ್, ನೀವೇ ನೋಡಿ ಇದು ಮಾಡ್ರಿ.
ಇರ್ಲಿ ಬಿಡಪ್ಪ, ಒಂದು ಹತ್ತು ಕೊಡಾನು.
ಯಾಕಲ್ರಿ ಯಾಕಲ್ರಿ,
ಹಾ, ರೊಕ್ಕ ಏನದ ಅವ್ರಿಗೆ ಹೇಳು, ಫೋನ್ ಪೇ ಮಾಡ್ತೀನಿ.
ಇಲ್ಲೇ ಕೊಟ್ರೆ ಚಲೋ ಆಗಲ್ರಿ.
ಏ ನಂಬಲ್ಲಿ ಎಲ್ಲಿ ಕ್ಯಾಶ್ ಇರ್ತಾವ, ಫೋನ್ ಪೇ ಮಾಡ್ತೀನಿ.
ಹೌದು, ಹಾಂ ರೀ,
ಈ ಹುಡುಗ ಕೊಟ್ಟು ಎಮ್ಮಿ ಕಳ್ಸು. ಹಾ ಆಯ್ತು ಮಲ್ಲಪ್ಪ, ಎಮ್ಮಿ ಹುಡುಗ ಕೊಟ್ಟು ಕಳ್ಸು, ನಾ ರೊಕ್ಕ ಏನದ ಫೋನ್ ಪೇ ಮಾಡ್ತೀನಿ.
ಆಯ್ತು ತಗೋರಿ. ಹ್ಞೂ.
ಹಾ.
ಮಲ್ಲು, ಎಟ್ಟ ಮುಗಿಸು ಎಮ್ಮಿ?
ಮಾಮ, ಅರವತ್ ಸಾವಿರಕ್ಕೆ ಮಾರ ಎಮ್ಮಿ ಒಂದು ಹತ್ತಕ್ಕೆ ಮುಗಿಸಿ ನೋಡು ಮಾಮ. ನಮ್ಗೆ ಇಪ್ಪತ್ತು ಸಾವಿರ ಕಮಿಷನ್ ಕೊಡ್ಬೇಕು ನೋಡು.
ಇಪ್ಪತ್ತು ಸಾವಿರ ಅದಕ್ಕೋ?
ಮತ್ತ ಮೊದಲೇ ಮಾತಾಡ್ಲಿಲ್ಲ ಮಾಮ, ಮಾವಿದ್ರ ಮನಿ ಬಂದು ಉಂಡು ಹೋಗತ್ತೆ ಮೊದಲೇ ಹೇಳಿ ನಾನು ನಿನಗ. ನಮ್ಮ ಕಮಿಷನ್ ನಮ್ ಕೊಡು, ನಾವು ಮೂರು ಮಂದಿ ಬಂದಿದ್ದೆವು, ಅದಕ್ಕ ನಮ್ದು ಕಮಿಷನ್ ಕೊಟ್ಟು ಬಿಡೋಣ ಹೋತೇವು.
ಇಪ್ಪತ್ತು ಸಾವಿರ ರೂಪಾಯಿ ಕಮಿಷನ್ ಕೊಡ್ಬೇಕು? ಒಂದು ಲಾಕ್ ಕೊಟ್ಟು ಎಮ್ಮಿ ತಂದಿನ, ನನಗೆ ಹತ್ತು ಸಾವಿರ ಲುಸ್ಕಾನ ಮಾಡಿದಲ್ವ ನೀ?
ಹತ್ತು ಸಾವಿರ ಹೆಂಗ್ ಲುಸ್ಕಾನ ಮಾಮ? ಅರವತ್ ಸಾವಿರಕ್ಕೆ ಮಾರ್ತೈತಿ ಎಮ್ಮಿ, ಒಂದು ಹತ್ತಕ್ಕೆ ಮಾರ್ಸೀನಿ. ತಲೆ ಅದೇ ಸ್ವಲ್ಪ ವಿಚಾರ ಮಾಡ್ತಿ.
ಆಯ್ತಾಯ್ತು, ಇರ್ಲಕ್ಕ ರೊಕ್ಕ ಇಸ್ಕೊಂಬ, ಒಯ್ಯಕತ್ ನಿನ್ ಕಮಿಷನ್.
ಎಲ್ಲಿ ಹೊಂಟ್ರಿ ಸರ?
ಏ, ಬ್ಯಾಂಕಿಗೆ ಹೊಂಟಿನಪ್ಪ.
ಮತ್ತ ಎಮ್ಮಿ ತಂದು ಕಟ್ಟದಲ್ರಿ ಪಾರ?
ಹಾ, ಹುಡುಗ ತಂದ್ ಕಟ್ಟ್ಯಾನಲ್ಲ ಎಮ್ಮಿ.
ಅದೇ ರೀ, ಬಿಟ್ಟು ರೊಕ್ಕ ಫೋನ್ ಪೇ ಮಾಡ್ರಿ, ಒಂದ್ ಐದ್ ಸಾವಿರ ಹೆಚ್ಚಿಗೆ ಮಾಡ್ರಲ್ಲ.
ಯಾಕೋ ಐದ್ ಸಾವಿರ ಯಾಕ?
ಇಲ್ರಿ, ನಾವು ಜರ ಹೈರಾಣ ಆಗಿಲ್ರಿ ನಿಮ್ ಸಂಬಂಧ. ದಿನ ಹೋಗಿ ನಡ್ಕೋತ ಹೋಗಿ ಹಾಲ್ ತರ್ತಿದ್ರಿ, ಎಮ್ಮಿ ಕೊಡ್ಸಿಲ್ರಿ.
ಹಿಂಗತಿ ಮಾಡ್ತೀನಿ ತೋ. ಹಾ.
ಹಾ ರೀ.
ಅವ್ರ ರೊಕ್ಕ ಮತ್ತ್ ನಿಮ್ಗ ಒಂದ್ ಐದ್ ಸಾವಿರ ಹೆಚ್ಚಿಗೆ ಫೋನ್ ಪೇ ಮಾಡ್ತೀನಿ.
ಹಾ ಹಾ ರೀ.
ಹ್ಮ್, ತಗೊಂಡ್ ಬಿಡ್ರಿ. ಹಾ.
ಯಾಕಲ್ ಯಾಕಲ್, ಬರ್ರಿ.
ಆಯ್ತು ಆಯ್ತು, ನಮಸ್ಕಾರ.
ನಮಸ್ಕಾರ. ಹಾ.
ಹೋರಿ.